ನಾಲ್ಕನೇ ತಾರೀಕು ಚಿಕ್ಕೋಡಿ ಎಂಪಿ ಕ್ಷೇತ್ರದ ಚುನಾವಣೆಯ ಮತ ಎಣಿಕೆ ನಡೀತಾ ಇತ್ತು ಆರ್ ಡಿ ಹೈಸ್ಕೂಲಿನ ಆವರಣದಲ್ಲಿ. ಅಲ್ಲಿ ಮಧ್ಯಾಹ್ನದ ನಂತರ ರಿಸಲ್ಟ್ ಬಂದ ನಂತರ ಕಾಂಗ್ರೆಸ್ ಗೆಲುವು ಅಂತನ್ನುವಂಥದ್ದು ಘೋಷಣೆ ಮಾಡಿದ ನಂತರ ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲಿ ಎರಡು ರೀತಿಯ ಇಬ್ರು ಮೂರು ಜನ ಅಲ್ಲಿ ಘೋಷಣೆ ಹಾಕಿದ್ರು. ಒಂದು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಅತ್ಯಂತ ಅಶ್ಲೀಲ ಅಸಭ್ಯವಾಗಿ ಬೈದಿದ್ದು ಒಂದು ವಿಡಿಯೋ ವೈರಲ್ ಆಗಿದೆ. ನರೇಂದ್ರ ಮೋದಿ ಪ್ರಧಾನಿಯನ್ನ ಹಮಾರ ಕುತ್ತಾ, ನಾಯಿ ಅಂತ ಎನ್ನುವಂತ ಶಬ್ದದಿಂದ ಹೇಳಿದ್ದಾರೆ. ಅವರು ಪ್ರಧಾನಿಯವರು, ಪ್ರಧಾನಿಯನ್ನ ಗೌರವಿಸಬೇಕಾದಂತದ್ದು ಒಂದು ನಾಗರಿಕರ ಕರ್ತವ್ಯ ಅದು. ಸೊ ಆ ಹಿನ್ನೆಲೆಯಲ್ಲಿ ಇದೊಂದು ದೊಡ್ಡ ಅಪರಾಧ ಆಗಿದೆ. ಸೊ ಇದನ್ನು ಒಂದು, ಇನ್ನೊಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂತ ಹೇಳಿಕೆ ಕೂಡ ಒಬ್ಬನು ಹೇಳಿದ್ದಾನೆ. ಸೊ ಹೀಗೆ ಇಬ್ರು ಎರಡು ಘಟನೆ ಆಗಿದಾವೆ. ಅದರಲ್ಲಿ ಒಬ್ಬನ್ನ ಮಾತ್ರ ಬಂಧಿಸಿದ್ದಾರೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಂತವನು ಬಂಧಿಸಿಲ್ಲ. ಇಲ್ಲಿ ಬಂಧಿಸಿದ್ದು ಜಮೀರ್ ನಾಯಕ್ವಾಡಿ ಅಂತ ಹೇಳಿ ಹಮಾರ ಕುತ್ತಾ, ಮೋದಿ ಹಮಾರ ಕುತ್ತಾ ಅಂತ ಹೇಳಿದಂತ ವ್ಯಕ್ತಿಯನ್ನ ಬಂಧಿಸಿದ್ದಾರೆ. ಆದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ವ್ಯಕ್ತಿಯನ್ನು ಬಂಧಿಸಿಲ್ಲ. ಸೊ ಇದರ ಹಿಂದೆ ಕಾಂಗ್ರೆಸ್ ನಾಯಕರ ಒತ್ತಡ ಕಾಣಿಸ್ತಾ ಇದೆ. ಸೊ ನಾನು ಹೇಳೋದು, ಇದು ದೇಶದ್ರೋಹಿ ಹೇಳಿಕೆ. ಈ ಹೇಳಿಕೆಯನ್ನ ಮಾಡಿದಂತ ವ್ಯಕ್ತಿನ ಕೂಡಲೇ ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು ಪೊಲೀಸರದು ಡ್ಯೂಟಿ, ಕಾಂಗ್ರೆಸ್ ಅವತ್ತಿನ ಸಂದರ್ಭದಲ್ಲಿ ಇದ್ದಂತ ಕಾಂಗ್ರೆಸ್ ನಾಯಕರು ಅಥವಾ ಈಗಲೂ ಕೂಡ ಕಾಂಗ್ರೆಸ್ ನಾಯಕರು ಹೇಳಬೇಕು, ಅವನನ್ನು ಒದ್ದ ಒಳಗಾಕಿ ಅಂತ ಹೇಳ್ಬೇಕು. ಅದು ಬಿಟ್ಟು ಬಚಾವ್ ಮಾಡುವಂತ, ರಕ್ಷಣೆ ಮಾಡುವಂತ, ಯಾರನ್ನು ರಕ್ಷಣೆ ಮಾಡ್ತಾ ಇದ್ರಿ? ದೇಶದ್ರೋಹಿನ, ಒಬ್ಬ ಭಯೋತ್ಪಾದಕನನ್ನ. ದೇಶದ್ರೋಹಿ ಹೇಳಿಕೆ ಕೊಟ್ಟವನು ನೀವು ಬಚಾವ್ ಮಾಡುವಂತ ಪ್ರಕ್ರಿಯೆ ಮಾಡಿದ ಪರಿಣಾಮದಿಂದಲೇ ಇವತ್ತು ಏನ್ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಹಿಂದೂಗಳದ್ದು ಅಂತ ಅನ್ನೋದು ಗೊತ್ತಿದೆ. ನಾವು ಜೈ ಶ್ರೀರಾಮ್ ಹೇಳಿದ ತಕ್ಷಣನೇ ಇವತ್ತು ಜೈ ಶ್ರೀರಾಮ್ ಇಲ್ಲ, ಅಲ್ಲಾಹ್ ಅಕ್ಬರ್ ಹೇಳಬೇಕು. ಈ ರೀತಿಯ ಮುಸ್ಲಿಮರ ವಾತಾವರಣ, ಮುಸ್ಲಿಮರ ಇವತ್ತು ಎದ್ದು ಯಾಕೆ ಕುಣಿತಾ ಇದ್ದಾರೆ ಅಂದ್ರೆ because of Congress, ನಿಮ್ಮ ರಕ್ಷಣೆಯ ಹಿನ್ನೆಲೆಯಲ್ಲಿ. ಸೊ ಇಲ್ಲಿ ಕೋಡಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ ವ್ಯಕ್ತಿನ ಯಾಕೆ ಎನ್ನುವುದರಿಗೆ ಬಂಧಿಸಿಲ್ಲ? ಇದು ಇದರ ಸಂಬಂಧಪಟ್ಟಾಗೆ ಇವತ್ತು ಇಲ್ಲಿವರೆಗೆ ಕಾಂಗ್ರೆಸ್ ಬಂದಾಗಿಂದ, ಅಂದ್ರೆ ಆಡಳಿತ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದಾಗಿಂದ ಇಲ್ಲಿವರೆಗೆ ಎಷ್ಟು ರೀತಿಯ ಪಾಕಿಸ್ತಾನದ ಪರ ಘೋಷಣೆಗಳು, ಸ್ಟೇಟಸ್ಗಳು ಯಾಕೆ ಯಾಕೆ ಹಾಕ್ತಾರೆ ಅವರು? ಈ ದೇಶ ಭಾರತ್ ಮಾತಾ ಕಿ ಜೈ ಅಂತ ಬರ್ಬೇಕು ನಿಮ್ಮ ಬಾಯಿಂದ. ನಾನು ಹೇಳೋದು ಮುಸ್ಲಿಮರಿಗೆ ಹೇಳ್ತಾ ಇದ್ದೀನಿ, ಭಾರತದ ಅನ್ನ ತಿಂತಾ ಇದ್ದಾರೆ, ಭಾರತದಲ್ಲಿ ಹುಟ್ಟಿದ್ದೀರಿ, ಭಾರತದ ಎಲ್ಲಾ ಫೆಸಿಲಿಟೀಸ್ ಅನ್ನು ತಗೊಳ್ತಾ ಇದ್ದೀರಿ, ಆದ್ರೆ ನೀವು ಪಾಕಿಸ್ತಾನದ ಹೇಳ್ ತಿಂತಾ ಇದ್ದೀರಿ. ನೀವು ಪಾಕಿಸ್ತಾನನೇ ನಿಮಗೆ ಪ್ರೀತಿ, ಪಾಕಿಸ್ತಾನ ಬಗ್ಗೆ ನಿಮಗೆ ಗೌರವ ಇದ್ರೆ ಇವತ್ತು ಪಾಕಿಸ್ತಾನ ಸ್ಥಿತಿ ಏನಿದೆ, ಯಾವ ರೀತಿ ಇದೆ? ತಿನ್ನಕ್ ಕೂಳಿಲ್ಲ, ಕುಡಿಯಕ್ ನೀರಿಲ್ಲ. ಇವತ್ತು ಪೆಟ್ರೋಲು ಬೆಲೆ ಯಾವ ಸ್ಥಿತಿ ತಲುಪಿದೆ, ಅನ್ನ ಕೂಳಿನ ಬೆಲೆ ಯಾವ ಸ್ಥಿತಿ ತಲುಪಿದೆ, ಕಾರ್ಚೋಟ್ ಆಗಿದೆ ಪಾಕಿಸ್ತಾನ್. ಸೊ ನಿಮಗೆ ಪಾಕಿಸ್ತಾನ ಪ್ರೀತಿ ಇದ್ರೆ ಅವರನ್ನು ಒದ್ದು ಹೊರಗೆ ಹಾಕಿ. ನಾನು ಕೋರ್ಟಿಗೆ ಹೇಳೋದಿಷ್ಟೇ, ಇಮ್ಮಿಡಿಯೇಟ್ ಈ ದೇಶದ್ರೋಹಿ ವೈರಸ್, ದೇಶದ್ರೋಹಿ ಕ್ಯಾನ್ಸರ್ ಇಮ್ಮಿಡಿಯೇಟ್ ಗಲ್ಲಿಗೇರಿಸಿ.